ಸೊರಬ ತಾಲೂಕಿನಲ್ಲಿ ಬೂತ್ ಮಟ್ಟದಲ್ಲಿ ಬಲವರ್ಧನೆಗೆ ಕ್ರಮ 8-9 ದಿನಗಳ ಕಾರ್ಯಕ್ರಮವನ್ನ ಹಾಕಿಕೊಳ್ಳಲಾಗಿದೆ ಎಂದು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಹೇಳಿದ್ದಾರೆ. ಸೊರಬದಲ್ಲಿ ಮಾತನಾಡಿದ ಅವರು, ಕಾರ್ಯಕರ್ತರಿಂದಲೇ ಪಕ್ಷ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಪ್ರತಿ ಬೂತ್ಗೂ ಭೇಟಿ ನೀಡಿ ಪಕ್ಷ ಬಲವರ್ಧನೆಗೆ ಸಭೆಯನ್ನ ನಡೆಸಲಾಗುವುದು. ಸದಸ್ಯತ್ವ ಅಭಿಯಾನಕ್ಕೆ ಪೂರಕವಾಗುವ ಕಾರ್ಯ ಮಾಡೋದಾಗಿ ಹೇಳಿದರು. ಕಾರ್ಯಕರ್ತರ ಕೆಲಸಗಳನ್ನ ಈ ವೇಳೆ ಅವರು ವಿವರಿಸಿದ್ರು. ವಕ್ಫ್ ವಿರುದ್ಧ ಯಾವ ರೀತಿಯ ಹೋರಾಟವನ್ನು ಶಾಸಕ ಬಸವನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಡೆಸಲಾಗ್ತಾ ಇದೆ ಅನ್ನೋದನ್ನು ಸಹ ಇದೇ ವೇಳೆ ವಿವರಿಸಿದ್ರು. ವಿಜಯಪುರ, ಬೀದರ್, ರಾಯಚೂರು ಸೇರಿದಂತೆ ಹಲವು ಕಡೆ ಹೋರಾಟವನ್ನ ನಡೆಸಲಾಗಿದೆ. ಕೇಂದ್ರ ನಾಯಕರ ಮುಂದೆಯೂ ಸಹ ಇದರ ಪ್ರಸ್ತಾಪವನ್ನ ಮಾಡಲಾಗಿದೆ.
ಪಕ್ಷದ ಸಂಘಟನಾತ್ಮಕವಾಗಿ ಚುನಾವಣೆಗಳು ಮತ್ತು ಚುನಾವಣೆಯ ವ್ಯವಸ್ಥೆಯಲ್ಲಿ ಆಯ್ಕೆಗಳು ಅವಿರೋಧವಾಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಹೋಗಬೇಕು ಅನ್ನೋ ಮಟ್ಟದಲ್ಲಿ ನಮ್ಮ ತಾಲೂಕು ಹಿಂದಿನ ಸರಿನೂ ಹೇಗೆ ಮಾಡ್ತಾ ಬಂದಿದೆ, ಈ ಸರಿನೂ ಕೂಡ ಅದೇ ರೀತಿಯಲ್ಲಿ ಮಾಡಬೇಕು ಅನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಒಟ್ಟು ನಮ್ಮ ತಾಲೂಕಿನಲ್ಲಿ ನಮ್ಮ ಕ್ಷೇತ್ರಕ್ಕೆ, ಸೊರಬ ಕ್ಷೇತ್ರಕ್ಕೆ ತಾಳಗುಪ್ಪವನ್ನು ಒಳಗೊಂಡಂತೆ ಒಟ್ಟು 239 ಬೂತ್ಗಳು ಏನು ಬರ್ತವೆ, ಈಗಾಗಲೇ ಸದಸ್ಯತ್ವ ಅಭಿಯಾನವನ್ನು ಮುಗಿಸಿ ಸಕ್ರಿಯ ಕಾರ್ಯಕರ್ತರಾಗ್ತಕ್ಕಂಥದ್ದನ್ನು ಮುಗಿಸಿ 100 ಮತ್ತು 50 ಸದಸ್ಯತ್ವವನ್ನು ಹೊಂದಿರತಕ್ಕಂಥವರು ಸಕ್ರಿಯ ಕಾರ್ಯಕರ್ತರಾಗಬೇಕು ಅನ್ನೋ ದೃಷ್ಟಿಯಿಂದ ಆ ಹಂತವನ್ನು ಮುಗಿಸಿ ಅದನ್ನು ಪೋರ್ಟಲ್ಲಿಗೆಲ್ಲದನ್ನು ಕೂಡ ಅಪ್ಡೇಟ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡಿ ಮುಗಿಸಿ ಸೊರಬ ಕ್ಷೇತ್ರದಲ್ಲಿ ಸುಮಾರು 30,000 ಹತ್ರ ಸದಸ್ಯತ್ವವನ್ನು ಮಾಡಿರ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ನಮ್ಮ ಟಾರ್ಗೆಟ್ ಇದ್ದಿದ್ದು ಸುಮಾರು 40, 45, 50ವರೆಗೂ ಹೋಗಬೇಕು ಅಂತಿತ್ತು. ಅದನ್ನು ಇನ್ನೂ ಕೂಡ ಒಂದು 10-15 ಸಾವಿರ ಕಡಿಮೆ ಆಗಿದ್ದರೂ ಕೂಡ ಅದನ್ನು ಯಶಸ್ವಿಯಾಗಿ ನಾವು ಮಾಡ್ತಾ ಬಂದಿದ್ದೀವಿ. ಇವತ್ತು ಬೂತ್ ಮಟ್ಟದಲ್ಲಿ ಈಗ ನಮ್ಮ ಕಮಿಟಿಗಳು ರಚನೆ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಹಂತದಲ್ಲೂ ಕೂಡ ತಯಾರಿಗಳು ನಡೆದಿದೆ. ಈಗಾಗಲೇ ಅದಕ್ಕೆ ಒಂದು ರೋಡ್ ಮ್ಯಾಪನ್ನು ತಯಾರಿ ಮಾಡಿ ಆಗಿದೆ. ಆ ರೋಡ್ ಮ್ಯಾಪ್ ಪ್ರಕಾರ ಶಕ್ತಿ ಕೇಂದ್ರಕ್ಕೆ ಒಬ್ಬ ಏನಾದರು ಅಲ್ಲಿಗೆ ನೇಮಿಸಲಾಗಿದೆ. ಅವ್ರ ಮುಖೇನ ಅದನ್ನೆಲ್ಲದನ್ನೂ ಕೂಡ ಸಾಂಗವಾಗಿ ಕ್ರಮಬದ್ಧವಾಗಿ ನಡಿಬೇಕು ಅನ್ನೋದು ನಮ್ಮೆಲ್ಲರ ಒಟ್ಟು ಒಂದು ಬೂತ್ನಲ್ಲಿ 12+1 ಅದಕ್ಕೆ ಒಂದು ಕಮಿಟಿ ಆಗಬೇಕು. ಒಟ್ಟು ಎಲ್ಲ ಬೂತಿನವರು ಸೇರಿಬಿಟ್ಟು ಸುಮಾರು 40 ಸಂಖ್ಯೆಯ ಬೂತ್ ಸಮಿತಿ ರಚನೆ ಆಗಬೇಕು. 40 ಜನಸಂಖ್ಯೆಯ ಬೂತ್ ಸಮಿತಿ ರಚನೆ ಆಗಬೇಕು. ಅದಕ್ಕೆ ಅವರ ವಿಳಾಸ, ಅವರ ಜಾತಿ, ವರ್ಗ ಮತ್ತು ಅವರ ID cards ಇದೆಲ್ಲದನ್ನು ತಗೊಂಡು ಹೋಗ್ಬಿಟ್ಟು ಇದನ್ನೆಲ್ಲದನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಶುರು ಮಾಡಿದ್ದೀವಿ. ಈಗಾಗಲೇ 6ನೇ ತಾರೀಕು 7ನೇ ತಾರೀಕಿಂದ ಕೆಲವು ಹತ್ರ ಕೂಡ ಮಾಡ್ತಾ ಇದ್ದಾರೆ. ಅದು ರೋಡ್ ಮ್ಯಾಪ್ನಲ್ಲಿ ಇಟ್ಕೊಂಡು ಕೆಲವೊಂದು ಮಾಡಿದ್ದಾರೆ. ಬಟ್ ನಾನು ಹೋದ ಸಾರಿ ಹೇಗೆ 239 ಬೂತ್ನ ಮಾಡಿದ್ದು, ಅದೇ ರೀತಿಯಲ್ಲಿ ಈ ಸರಿನೂ ಕೂಡ ಹೋಗಿ ಎಲ್ಲ ಆ ಬೂತ್ನಲ್ಲಿ ಬರ್ತಕ್ಕಂಥ ಎಲ್ಲ ಊರಿನ ಮುಖಂಡರುಗಳನ್ನು, ಸಮಾಜದ ಮುಖಂಡರುಗಳನ್ನು, ರೈತ ಬಾಂಧವ್ರನ್ನ ಸೇರಿಸ್ಕೊಂಡು ಒಬ್ಬ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಮುಂದಿನ ಎಲ್ಲ ಸಂಘಟನೆಗೂ ಕೂಡ ಅವರು ಬೂತನ್ನು ವೃದ್ಧಿ ಮಾಡೋದಕ್ಕೆ, ಬೂತನ್ನು ಸಂಘಟನೆ ಮಾಡೋದಕ್ಕೆ ಸೂಕ್ತವಾಗಿರ್ತಕ್ಕಂಥ ವ್ಯಕ್ತಿಯನ್ನು ಜನಗಳ ಮಧ್ಯದಲ್ಲಿ ಕೂತ್ಕೊಂಡು ಆಯ್ಕೆ ಮಾಡ್ಕೊಂಬರ್ತಕ್ಕಂಥ ವಿಚಾರಕ್ಕೆ ನಾವು ಇವತ್ತು ಹೊರಟಿದ್ದೀವಿ. ಆ ನಿಟ್ಟಿನಲ್ಲಿ ಒಟ್ಟು ಸುಮಾರು 8-9 ದಿನದ ಕಾರ್ಯಕ್ರಮಗಳನ್ನು ಹಾಕಿದ್ದೀವಿ. ಒಂದೊಂದು ಬೂತಿಗೆ ನಮ್ಮ ಫಾರ್ಮಾಲಿಟೀಸ್ ಮುಗಿಸೋಕ್ಕೆ ಸುಮಾರು ಹೊತ್ತು ಬೇಕು. ಅದನ್ನು ಬೂತಿನ ಅಧ್ಯಕ್ಷರನ್ನ ಆಯ್ಕೆ ಅಲ್ಲೇ ಮಾಡ್ಕೊಂಡ ಮೇಲೆ ಅವರ ಅಧ್ಯಕ್ಷರು ಕೂತ್ಕೊಂಡು ಉಳಿದವ್ರನ್ನೆಲ್ಲ ಕೂತ್ಕೊಂಡು ಉಳಿದಿರ್ತಕ್ಕಂಥ ವಿಚಾರಧಾರೆಗಳನ್ನು ಅವರು ಮುಂದುವರ್ಸ್ತಾರೆ.